A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರೆಸ್ ನೋಟ್: ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ವತಿಯಿಂದ ಆಯೋಜಿಸಲಾಗುತ್ತಿರುವ ಉದ್ಯೋಗ ಮೇಳ 2025ರ ಪತ್ರಿಕಾ ಪ್ರಕಟಣೆ ಕುರಿತು. ಜಗತ್ತಿನಲ್ಲಿ ಭಾರತವು ಜನಸಂಖ್ಯೆಯ ಬೆಳವಣಿಗೆಯಲ್ಲಿ ಪ್ರಮುಖ ರಾಷ್ಟ್ರವಾಗಿದ್ದು, ಇಲ್ಲಿನ ಒಟ್ಟು ಜನಸಂಖ್ಯೆಯಲ್ಲಿ ಈಗ ಶೇಕಡಾ 50ರಷ್ಟು ಯುವಶಕ್ತಿ ಯುವಕರನ್ನ ಹೊಂದಿದೆ. ಆದರೆ ಯುವಕ ಯುವತಿಯರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸಿ ನಿರುದ್ಯೋಗ ಯುವಶಕ್ತಿಯನ್ನು ಮಾನವ ಸಂಪನ್ಮೂಲವನ್ನಾಗಿ ಪರಿವರ್ತಿಸಲು ನಮ್ಮೆಲ್ಲರ ಹೊಣೆಯಾಗಿದೆ. ಈ ಕಾರಣಕ್ಕಾಗಿ ನಿರುದ್ಯೋಗ ಯುವಕ ಯುವತಿಯರು ಉದ್ಯೋಗವನ್ನು ಹುಡುಕಿಕೊಂಡು ಅಲೆದಾಡಬೇಕಾಗುತ್ತಿತ್ತು. ಆದರೆ ಇಂದಿನ ಕಾಲಘಟ್ಟದಲ್ಲಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ವಿವಿಧ ವಲಯಗಳಲ್ಲಿ ವಿಪುಲವಾದ ಉದ್ಯೋಗಾವಕಾಶಗಳಿರುವುದರಿಂದ ಉದ್ಯೋಗದಾತರ ಕಂಪನಿಗಳೇ ನೇರವಾಗಿ ಉದ್ಯೋಗಾಕಾಂಕ್ಷಿಗಳನ್ನು ಹುಡುಕಿಕೊಂಡು ವಿಜಯಪುರ ಜಿಲ್ಲೆಯ ಚಡಚಣ ನಗರಕ್ಕೆ ಆಗಮಿಸುತ್ತಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕು ಹಿಂದುಳಿದ ತಾಲೂಕಾಗಿದ್ದು, ಸುತ್ತಮುತ್ತಲಿನ ಯುವಕ ಯುವತಿಯರಿಗೆ ಇದೊಂದು ಸುವರ್ಣಾವಕಾಶವಾಗಿದೆ. ಆದ್ದರಿಂದ ಸದರಿ ಉದ್ಯೋಗ ಮೇಳದ ಕುರಿತು ಎಲ್ಲ ಜಿಲ್ಲಾ ಮಟ್ಟದ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಹೆಚ್ಚು ಹೆಚ್ಚು ಪ್ರಚಾರಗೊಳಿಸಿ ಯಶಸ್ವಿಗೊಳಿಸಲು ತಿಳಿಸುತ್ತೇನೆ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ವಿಜಯಪುರ ಹಾಗೂ ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ ಎಸ್ಎಸ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಚಡಚಣ ಇವರ ಸಹಯೋಗದಲ್ಲಿ ದಿನಾಂಕ 7-4-2025ರಂದು ಬೆಳಗ್ಗೆ 9:30ರಿಂದ ಸಾಯಂಕಾಲ 4 ಗಂಟೆಯವರೆಗೆ ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಎಸ್ಎಸ್ಎಲ್ಸಿ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ, ಚಡಚಣ, ಜಿಲ್ಲೆ ವಿಜಯಪುರ ಇಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗುತ್ತಿದೆ. ಸದರಿ ಮೇಳದಲ್ಲಿ 40ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುತ್ತಿವೆ. ಇಲ್ಲಿವರೆಗೆ ಪ್ರತಿಷ್ಠಿತ 38 ಕಂಪನಿಯವರ ನೋಂದಣಿ ಮಾಡಿಕೊಂಡಿರುತ್ತಾರೆ. ಅದರಂತೆ ಈ ಮೇಳದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ವೃತ್ತಿಪರ ಪದವೀಧರರಿಗೆ ಬಿಎ, ಬಿಎಸ್ಸಿ, ಬಿಎಡ್ ಅವಕಾಶವಿರುತ್ತದೆ. ಆಸಕ್ತ ಅಭ್ಯರ್ಥಿಗಳು ಹೆಸರು ನೋಂದಾಯಿಸಿಕೊಳ್ಳಲು ನೋಂದಣಿ ಉಚಿತವಾಗಿರುತ್ತದೆ. ಇಲ್ಲಿವರೆಗೆ 1881 ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದು, ಇನ್ನು 3000ಕ್ಕೂ ಹೆಚ್ಚು ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಳ್ಳುವ ನಿರೀಕ್ಷೆ ಇರುತ್ತದೆ. ಅದರಂತೆ ದಿನಾಂಕ 7-4-2025ರಂದು ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ ಎಸ್ಎಲ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಚಡ್ಚಣದಲ್ಲಿ ಜರುಗುವ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಚಡಚಣ ನಗರದ ಸುತ್ತಮುತ್ತಲಿನ ಎಲ್ಲ ಉದ್ಯೋಗ ಬಯಸುತ್ತಿರುವ ನಿರುದ್ಯೋಗ ಯುವಜನತೆ ಹಾಗೂ ಕರ್ನಾಟಕ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಯುವ ನಿಧಿ ಯೋಜನೆಯ ಅಭ್ಯರ್ಥಿಗಳು ವಿಜಯಪುರ ಜಿಲ್ಲೆಯ ಯುವ ಸಮೃದ್ಧಿಗಾಗಿ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮದ ವತಿಯಿಂದ ಆಯೋಜಿಸಲಾಗುತ್ತಿರುವ ಉದ್ಯೋಗ ಮೇಳ 2025ರ ಸದುಪಯೋಗವನ್ನು ಪಡೆದುಕೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ವಿಜಯಪುರದಲ್ಲಿ ದಿನಾಂಕ 5/4/2025ರಂದು ಮಧ್ಯಾಹ್ನ 3 ಗಂಟೆಗೆ ಏರ್ಪಡಿಸಿರುವ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಮತಿ ಶಿವಕಾಂತಮ್ಮ ನಾಯಕ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ಬೆಂಗಳೂರು ಮತ್ತು ಶ್ರೀ ಟಿ ಭೂಬಾಲನ್, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಜಿಲ್ಲಾ ಕೌಶಲ್ಯ ಮಿಷನ್, ವಿಜಯಪುರ ಅವರು ತಿಳಿಸಿರುತ್ತಾರೆ. ಆಸಕ್ತ ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಳ್ಳಲು ಈ ಕೆಳಗಿನ QR code ಬಳಕೆ ಮಾಡಿಕೊಳ್ಳಬಹುದಾಗಿದೆ.
ಇವತ್ತಿನ ದಿನ ಒಂದು ಉದ್ಯೋಗ ಮೇಳವನ್ನು ನಾವು ಒಂದು ತಾಲೂಕಾ ಮಟ್ಟದಲ್ಲಿ ಆಯೋಜನೆ ಮಾಡಲು ನಾವು ಮಾಡಬೇಕು ಅಂತ ಒಂದು ಅನಿಸಿದಾಗ, ಎಲ್ಲಿ ಮಾಡಬೇಕಂತ ಒಂದು ಪ್ರಶ್ನೆ ಬಂದಾಗ, ಯಾವ ಜಾಗದಲ್ಲಿ ಇನ್ನೂ ಮಾಡೇ ಇಲ್ಲ ಉದ್ಯೋಗ ಮೇಳ, ಅಲ್ಲಿ ಮೊದಲು ರೀಚ್ ಆಗೋಣ ಅಂತ ಹೇಳಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಸಲಹೆ ಕೊಟ್ಟರು. ಹಾಗೂ ನಮ್ಮ ಮಾನ್ಯ ಶಾಸಕರು ಕೂಡ ನಮ್ಮ ಹತ್ರ ಏನಾದರೂ ಒಂದು ಮಾಡಿ, ಏನೋ ಒಂದು ಕಾರ್ಯಕ್ರಮ ಮಾಡಿ ಅಂದಾಗ, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಇಲ್ಲಿ ಬಹಳಷ್ಟು ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೇವೆ. ಯುವ ಜನತೆಯ ಸಮೃದ್ಧಿಗಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK. Shivakumar sir ಅವರು ಬಹಳಷ್ಟು ಯೋಜನೆಗಳನ್ನು ರೂಪಿಸಿಕೊಟ್ಟಿದ್ದಾರೆ. ಅದರಲ್ಲಿ ಮಾನ್ಯ ನಮ್ಮ ಇಲಾಖಾ ಸಚಿವರಾದ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ಯುವ ನಿಧಿ ಮಕ್ಕಳಿಗೆ ಏನಾದರೂ ಮಾಡಬೇಕು, ಯುವ ಜನತೆಗಾಗಿ ಏನಾದರೂ ಮಾಡಬೇಕು ಅಂತ ಹೇಳಿ ಈ ನಿರುದ್ಯೋಗ ನಿವಾರಣೆಯನ್ನು ಹೋಗಲಾಡಿಸಲು ಒಂದು ಪ್ರಯತ್ನವನ್ನು ಮಾಡಬೇಕಂತ ನಾವು ಉದ್ಯೋಗ ಮೇಳವನ್ನು ಒಂದು ಮಾಡಬೇಕು ಅಂತ ಅಂದಾಗ, ನಾನು ಕೂಡ ನಮ್ಮ ಮಾನ್ಯ ಜಿಲ್ಲಾ ಮಂತ್ರಿಗಳಾದ ಶ್ರೀ MB. Patil sir ಅವರಿಗೆ ಕೇಳಿದಾಗ, ಮಾಡಿ ನೀವು ಉದ್ಯೋಗ ಮೇಳ ಅಂತ ಒಂದು ಸಲಹೆಯನ್ನು ಕೂಡ ಕೊಟ್ಟರು. ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು, ಕೌಶಲ್ಯತೆ ಬಗ್ಗೆ ಬಹಳ ಒತ್ತನ್ನು ನಾವು ನೀಡ್ತಾ ಇದ್ದೀವಿ. ಆ ಕೌಶಲ್ಯತೆ ಪಡೆದುಕೊಂಡವ್ರಿಗೂ ಮೇಲೆ ಉದ್ಯೋಗ, ಅದಕ್ಕೂ ಕೂಡ ನಾವು ಬಹಳ ಒತ್ತನ್ನು ನೀಡ್ತೇವೆ. ಈ ಕೌಶಲ್ಯ ಅಭಿವೃದ್ಧಿ, ಯಾಕಂದರೆ ಕೌಶಲ್ಯ ಅಭಿವೃದ್ಧಿ ಅಂದರೆ ಭಾಳಷ್ಟು ಜನ ಕೇಳ್ತಾರೆ, ಏನು ಮಾಡ್ತೀರಾ ಮೇಡಮ್ ಅಂತ. ಕೌಶಲ್ಯ ಅಭಿವೃದ್ಧಿ ಅಂದರೆ ಏನು? ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಅದು ಎಲ್ಲದರಲ್ಲೂ ಕೌಶಲ್ಯತೆ ಇರುತ್ತೆ. ಮಾತನಾಡೋದು ಕೌಶಲ್ಯತೆ, ಓದುವುದು ಒಂದು ಚೆನ್ನಾಗಿ ಓದಿ ಅದನ್ನು ಒಳ್ಳೆಯವಾಗಿ ಭಾಷಣ ಮಾಡೋದು ಒಂದು ಕೌಶಲ್ಯತೆ, ಆಡುವುದು ಒಂದು ಕೌಶಲ್ಯತೆ, ಒಂದು ಯಾವುದೇ ಒಂದು ವೃತ್ತಿಯಲ್ಲಿ ಪರಿಣಿತಿ ಆಗುವುದು ಅದು ಕೌಶಲ್ಯತೆ. ಈ ನಿಟ್ಟಿನಲ್ಲಿ ಕೌಶಲ್ಯ ಅಭಿವೃದ್ಧಿ ನಿಗಮವು ಬಹಳಷ್ಟು ಕೆಲಸ ಮಾಡ್ತಾ ಇದೆ.
ಎಲ್ಲೋ ಒಂದು ಕಡೆ ಕೌಶಲ್ಯ ಅಂದರೆ ಭಾಳಷ್ಟು ಜನ ಒಂದು ಓದು ಮುಗಿದ ತಕ್ಷಣ ಬೇಕು ನಮಗೆ ಸ್ಕಿಲ್ಲು, ಯಾವ್ದ್ಯಾವುದು ಉದ್ಯೋಗ ಪಡಿಬೇಕಾದ್ರೆ ಸ್ಕಿಲ್ ಬೇಕು ಅಂತ ಹೇಳಿ ಹೇಳ್ತಾರೆ. ಆವಾಗ ಇಲ್ಲ, ಬೇರೆ ದೇಶಗಳ ಜಗತ್ತಿನಲ್ಲಿ ಬೇರೆ ದೇಶಗಳಲ್ಲಿ ನೋಡಿದಾಗ ಆ ದೇಶಗಳಲ್ಲಿ ಕೌಶಲ್ಯತೆಯು ಶಾಲಾ ಮಟ್ಟದಲ್ಲೇ ಕೌಶಲ್ಯತೆಯನ್ನು ಶುರು ಮಾಡ್ಕೊತಾರೆ. ಈಗ ನಾವೇ ಸೆಪ್ಟೆಂಬರಲ್ಲಿ ಲಿಯಾನ್ ಫ್ರಾನ್ಸಿಗೆ ಹೋದಾಗ ಜಪಾನ್ ಮತ್ತು ಕೊರಿಯಾದಲ್ಲಿ ಭಾಳಷ್ಟು ಮಕ್ಕಳು ಈ ಕೌಶಲ್ಯ ಸ್ಪರ್ಧೆಯಲ್ಲಿ ಒಂದು ಪ್ರಶಸ್ತಿಯನ್ನು ಗಳಿಸಿದ್ರು, ಪ್ರೈಸನ್ನು ಗಳಿಸಿದ್ರು. ಯಾಕೆ ಅಂತ ಕೇಳಿದಾಗ ಅವ್ರದ್ದು ಏನು ಶಾಲೆ ಇರುತ್ತಲ್ಲ, 1ನೇ ತರಗತಿಯಿಂದನೇ ಅವರಿಗೆ ಕೌಶಲ್ಯತೆ ಬಗ್ಗೆ ಪ್ರತಿಯೊಂದು ಓದು ಕೌಶಲ್ಯತೆ ರೀತಿಯಲ್ಲಿ ಸ್ಕಿಲ್ ಬೇಸ್ಡ್ ಎಜುಕೇಷನ್ ಇದೆ ಅಂತ ಅವರು ಹೇಳಿದಾಗ ನಾವು ಕೂಡ ಈ ವರ್ಷ ಒಂದು ಹೊಸ ಪ್ರಯತ್ನವನ್ನು ಕೂಡ ಮಾಡಿದ್ದೀವಿ. ಅದು ನನ್ನ ವೃತ್ತಿ ನನ್ನ ಆಯ್ಕೆ ಅಂತ ಹೇಳಿ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಸಲ ನಮ್ಮ ಬಜೆಟಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ. ಅಂದರೆ 8ನೇ ತರಗತಿಯಿಂದ ಮಕ್ಕಳಿಂದ ಈಗ ಹೆಂಗೆ ನಾವು ಕಂಪ್ಯೂಟರ್ ಎಜುಕೇಷನು LKG, UKG, first ಸ್ಟ್ಯಾಂಡರ್ಡಿಂದನೇ ನಾವು ಕಂಪ್ಯೂಟರ್ ಬೇಕು ಅಂತ ಹೇಳಿ ಓದ್ತಾ ಇದ್ದೀವಿ. ಅದೇ ರೀತಿ ಕೌಶಲ್ಯತೆ ಕೂಡ ಅದರ ಬಗ್ಗೆ ಅರಿವು ಕೂಡ ನಾವು 8th standard, 9th, 10th ಈ ರೀತಿಯಾಗಿ ಎಲ್ಲ ಮಕ್ಕಳಿಗೂ ಇಲ್ಲಿಂದಲೇ ಓದುವ ಮಟ್ಟದಿಂದಲೇ ಬರಬೇಕು ಅಂತ ಹೇಳಿ ನನ್ನ ವೃತ್ತಿ ನನ್ನ ಆಯ್ಕೆ ಅಂತ ಒಂದು ಘೋಷಣೆ ಮಾಡಿದ್ದೀವಿ. ರಾಜ್ಯದಲ್ಲಿ 2.3 ಲಕ್ಷ ಮಕ್ಕಳಿಗೆ ಈ ಕೌಶಲ್ಯತೆ ಅರಿವು ಕೂಡ ಮೂಡಿಸಲು ಒಂದು ಮುಂದಿನ ದಿನಮಾನದಲ್ಲಿ ಯೋಜನೆ ಕೂಡ ನಾವು ಹಾಕ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಅಂತಾರಲ್ಲ, ಹಾಗೆ ಎಲ್ಲ ಜಿಲ್ಲೆಯಲ್ಲೂ ನಾವು ಕೆಲವೊಂದು ಶಾಲೆಗಳಲ್ಲಿ ನಾವು ಈ ಪ್ರಯತ್ನವನ್ನು ಮಾಡಿದ್ವಿ. ಇಲ್ಲಿ ನಮ್ಮ ವಿಜಯಪುರದಲ್ಲಿ ಕೂಡ ಜಳಕಿಯಲ್ಲಿ, ಆಮೇಲೆ ನಿಡಗುಂದಿಯಲ್ಲಿ, ವಿಜಯಪುರ ಸಿಟಿಯಲ್ಲಿ ಕೆಲವೊಂದು ಸರ್ಕಾರಿ ಶಾಲೆಯಲ್ಲಿ ನನ್ನ ವೃತ್ತಿ ನನ್ನ ಆಯ್ಕೆ ಈ ಪುಸ್ತಕದ ಒಂದು ಅರಿವು ಕೂಡ, ಅಂದರೆ ಕೌಶಲ್ಯತೆ ಅರಿವು ಕೂಡ ನಾವು ಮೂಡಿಸಿದ್ದೀವಿ. ಇದನ್ನು ಮುಂದಿನ ದಿನಮಾನದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಎಲ್ಲ ಮಕ್ಕಳಿಗೆ ತಲುಪಿಸುವ ಒಂದು ಪ್ರಯತ್ನ ಕೂಡ ಮಾಡ್ತೇವೆ. ಈ ಶಾಲೆ ಆದಮೇಲೆ ಕಾಲೇಜ್ ಹಂತದಲ್ಲಿ ಕೂಡ ನಾವು ಮಕ್ಕಳಿಗೆ ಕಲಿಕೆ ಜೊತೆ ಕೌಶಲ್ಯ, ಏನು ಕಲಿತಾರಲ್ಲ ಅದರ ಜೊತೆ ಕೌಶಲ್ಯ ಜೊತೆ ಸ್ಕಿಲ್ ಅಟ್ ಅ ಕಾಲೇಜ್, ಆ ರೀತಿಯಾಗಿ ನಾವು ಕಾಲೇಜ್ ಹಂತದಲ್ಲಿ ಕೂಡ ನಾವು ಈ ಕೌಶಲ್ಯತೆಯನ್ನು ಕೂಡ ಕಲಿಸ್ಬೇಕು ಅಂತ ಹೇಳಿ ನಮ್ಮ ಒಂದು ಕಲಿಕೆ ಜೊತೆ ಕೌಶಲ್ಯ ಅಂತ ಈ ವರ್ಷ ನಮ್ಮ ಅಕ್ಕಮಹಾದೇವಿ ಯೂನಿವರ್ಸಿಟಿಯಲ್ಲಿ ನಾವು ಈ ಒಂದು ಇಂಟ್ರಡ್ಯೂಸ್ ಮಾಡಿದ್ದೀವಿ. ಹೋದ ವರ್ಷ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತ್ತು ಬೆಂಗಳೂರು ಕರ್ನಾಟಕ ಆ ಕಡೆ ಮಧ್ಯ ಕರ್ನಾಟಕ ಭಾಗದಲ್ಲಿ ಒಂದಿಷ್ಟು ಯೂನಿವರ್ಸಿಟಿಗಳನ್ನು ತೆಗೆದುಕೊಂಡಿದ್ವಿ. ಈ ಸಲ ನಾವು ವುಮೆನ್ ಯೂನಿವರ್ಸಿಟಿ, ಇಲ್ಲಿ ಅಕ್ಕಮಹಾದೇವಿ ಯೂನಿವರ್ಸಿಟಿಯಲ್ಲಿ ಕೂಡ ಈ ಕಲಿಕೆ ಜೊತೆ ಕೌಶಲ್ಯ, ಇದರಲ್ಲಿ ಒಂದು ಸೆಮೆಸ್ಟ್ರಲ್ಲಿ 50 ಅವರ್, 50 ಗಂಟೆ ಅವರಿಗೆ ಅಡೋಬ್ ಆಗಲಿ, ಮೈಕ್ರೋಸಾಫ್ಟ್ ಆಗಲಿ, ಟ್ಯಾಲಿ ಆಗಲಿ, ಈ ರೀತಿಯಾಗಿ ಒಂದು ಕೌಶಲ್ಯತೆಯನ್ನು, ನಿಪುಣತೆಯನ್ನು ಆಗಲು ನಾವು ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಇದೇ ನಿಟ್ಟಿನಲ್ಲಿ ಇನ್ನು ಭಾಳಷ್ಟು ನಮ್ಮ ಇಲಾಖೆಯಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ನಾನು ಭಾಳ ದಿನ ಆದಮೇಲೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರೋದ್ರಿಂದ ಒಂದಿಷ್ಟು ನಮ್ಮ ಇಲಾಖೆಯ ವಿಷಯ ಒಂದು ಹೇಳಬೇಕಾಗತ್ತೆ. ಉದ್ಯೋಗ ಮೇಳ ಏನಕ್ಕೆ ಬೇಕಾಗತ್ತಂತ ಇದ್ರ ಜೊತೆಗೆ ಯಾಕಂದರೆ ನಾನು ಹೇಳಬೇಕಾಗತ್ತೆ. ಇದರೊಂದಿಗೆ ನಾವು ಭಾಳಷ್ಟು ಯುವನಿಧಿ ಮಕ್ಕಳಿದ್ದಾರೆ. ನಮ್ಮ ಈ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು 6,000 ರಿಂದ 8,000 ಯುವನಿಧಿ ಮಕ್ಕಳು ನೋಂದಣಿ ಮಾಡ್ಕೊಂಡಿರ್ತಾರೆ. ಅವರಿಗೆ ನಿರುದ್ಯೋಗ ನಿವಾರಣೆ ಆಗಲು ಎರಡು ಕಾರ್ಯಕ್ರಮಗಳು. ಒಂದು, ಈ ಉದ್ಯೋಗ ಮೇಳ ಮಾಡುವುದರ ಮೂಲಕ ಅವರು ಭಾಗವಹಿಸ್ಬೋದು. ಇನ್ನೊಂದು, ನಮ್ಮಲ್ಲೇ ಒಂದು ಇಂಡಸ್ಟ್ರಿಯಲ್ ಲಿಂಕೇಜ್ ಕಾರ್ಯಕ್ರಮ ಅಂತ ಒಂದಿದೆ. ಅಂದರೆ ನಾವು ಪ್ರತಿಯೊಂದು ಇಂಡಸ್ಟ್ರಿಗಳನ್ನು ಆಹ್ವಾನ ಮಾಡಿಬಿಟ್ಟು ನೀವು ಇಂಡಸ್ಟ್ರಿಗೆ ಏನು ಬೇಕು ಅಂತ, ಅವರಿಗೆ ಯಾವ ರೀತಿಯಾದ ಕೌಶಲ್ಯತೆ ಉಳ್ಳ ಪದವೀಧರರು ಅಥವಾ ಯುವ ಜನತೆಯೋ ಯುವಕರೋ ಬೇಕು, ಯುವತಿಯರು ಬೇಕು, ಅದೇ ರೀತಿಯಾಗಿ ನೀವು ಟ್ರೈನಿಂಗ್ ಕೊಡಿ. ಆ ಟ್ರೈನಿಂಗ್ ಕೊಟ್ಟ ಮೇಲೆ ನೀವು ಅವರನ್ನು ಪ್ಲೇಸ್ ಮಾಡಿ, ಮೀನ್ಸ್ ಟ್ರೈನಿಂಗ್ ಪ್ಲಸ್ ಪ್ಲೇಸ್ಮೆಂಟು ಆ ಇಂಡಸ್ಟ್ರಿಗಳೇ ಮಾಡಬೇಕು. ಈ ರೀತಿಯಾಗಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದು ಬಿಟ್ಟು ಇದೇ ವರ್ಷ ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಘೋಷಣೆ ಮಾಡಿದ್ದಾರೆ, ನಮ್ಮ ಪಾರಂಪರಿಕ ಮತ್ತು ಪ್ರಾದೇಶಿಕ ಕೌಶಲ್ಯತೆಗಳು ಕೂಡ ಉಳಿಬೇಕು. ಯಾಕಂದರೆ ಮುಂದಿನ ಪೀಳಿಗೆಗಳು ನಮ್ಮ ಪಾರಂಪರಿಕ ಕೌಶಲ್ಯತೆಗಳು ಏನೇನು ಇರ್ತವೆ, ಎಕ್ಸಾಂಪಲು ಈಗ ಬಿದಿರಿ ವರ್ಕ್ ಮಾಡಲಿ, ನೇಕಾರರಾಗಲಿ, ಬುಟ್ಟಿ ಮಾಡೋದಾಗಲಿ, ಅಥವಾ ಕಸೂತಿ ಮಾಡೋದಾಗಲಿ, ಯಾವುದೇ ಯಾವುದು ಮಣ್ಣಿನ ಗಡಿಗೆ ಮಾಡೋದಾಗಲಿ, ಮುಂದಿನ ಯುವ ಪೀಳಿಗೆ ಇದನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಅದನ್ನು ಕೂಡ ನಾವು ಒಂದು ಒತ್ತು ನೀಡಿ ಪಾರಂಪರಿಕ ಕೌಶಲ್ಯತೆಗಳು ಕೂಡ ಈ ವರ್ಷ ನಾವು ಅದನ್ನು ಕೂಡ ಶುರು ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಪ್ರಾದೇಶಿಕ ರೀಜ್ನಲ್ ವೈಸ್ ಕೌಶಲ್ಯತೆಗಳು ಇರ್ತವೆ. ಎಕ್ಸಾಂಪಲ್, ಚನ್ನಪಟ್ಟಣ ಅಂತ ಹೋದರೆ ಬೊಂಬೆ ಬರುತ್ತೆ, ಆಮೇಲೆ ಬಾಗಲಕೋಟೆಗೆ ಹೋದರೆ ಸೀರೆಗಳು ಬರ್ತವೆ. ಆ ರೀತಿಯಾಗಿ ಪ್ರಾದೇಶಿಕ ಕೌಶಲ್ಯತೆಗಳು ಯಾವ್ದ್ಯಾವ್ದು ಸ್ಕಿಲ್ಗಳಿದ್ದಾವೆ ಅದನ್ನು ಕೂಡ ನಾವು ಎತ್ತಿ ಹಿಡಿತಾ ಇದ್ದೀವಿ. ಇದರೊಂದಿಗೆ ಇನ್ನೊಂದಿಷ್ಟು ಭಾಳಷ್ಟು ಹಲವಾರು ಕಾರ್ಯಕ್ರಮಗಳು ಕೂಡ ಮಾಡ್ತಾ ಇದ್ದೀವಿ. ನಾವು ಈ ಉದ್ಯೋಗ ಮೇಳ ಮಾಡೋದು, ನಾನು ನಮ್ಮ ಶಾಸಕರಿಗೂ ಭಾಳಷ್ಟು ದಿನ ನಮ್ಮ ಕ್ಷೇತ್ರದಲ್ಲಿ ಒಂದು ಏನಾದರೂ ಮಾಡಬೇಕು ಅಂದಾಗ, ಸರಿ ಸರ್ ಒಂದು ಉದ್ಯೋಗ ಮೇಳ ಮಾಡೋಣ ಅಂತ ಹೇಳಿದ್ವಿ. ಅದಕ್ಕೆ ವಿಜಯಪುರದಲ್ಲಿ ನಿಮ್ಮ ಎಲ್ಲರೂ ಪ್ರಶ್ನೆ ಇರಬೇಕು, ವಿಜಯಪುರ ಅಲ್ಲದೆ ಯಾಕೆ ಚಡ್ಚಣಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದು ಏನಂದರೆ, ಇದು ಒಂದು ಸಣ್ಣ ಉದ್ಯೋಗ ಮೇಳ, ಅಂದರೆ ಒಂದು ಮಧ್ಯಮ ಗಾತ್ರದ ಉದ್ಯೋಗ ಮೇಳ. ವಿಜಯಪುರದಲ್ಲಿ ಮಾಡಬೇಕಾದ್ರೆ ಒಂದು ನಾವು ದೊಡ್ಡ ಬೃಹತ್ ಗಾತ್ರದ ಉದ್ಯೋಗ ಮೇಳ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಹೋದ ಸಲ ಟೈಮ್ ಕೂಡ ಕೇಳಿದ್ವಿ, ಆದರೆ SSLC PUC exam ಇರೋದ್ರಿಂದ, ಸೀರೀಸ್ ಆಫ್ ಬೇರೆ ಬೇರೆ ಎಕ್ಸಾಮ್ ಇರೋದ್ರಿಂದ ನಮಗೆ ವೆನ್ಯೂ ಸಿಗೋಕ್ಕೆ ಟೈಮ್ ಆಯಿತು. ಆಮೇಲೆ ಬೇರೆ ಬೇರೆ ಇದಕ್ಕೆ ನಮಗೆ ಜಾಗ ಸಿಗಲಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ನಾವು ಒಂದು ಚಡ್ಚಣಲ್ಲಿ ಮಾಡೋಣ, ಆ ಭಾಗದಲ್ಲಿ ಎಂದೂ ನಾವು ಉದ್ಯೋಗ ಮೇಳ ಮಾಡಿಲ್ಲ, ಒಂದು ಅಲ್ಲಿ ಆ ಭಾಗದ ಮಕ್ಕಳಿಗೆ ಒಂದು ಉದ್ಯೋಗ ಮೇಳ ಮಾಡಿ ಮುಂದಿನ ದಿನಮಾನದಲ್ಲಿ ನಮಗೆ ಜಿಲ್ಲಾ ಅಧಿಕಾರಿಗಳು ಕೂಡ ಹೇಳಿದರು, ಮೇಡಮ್ ನೀವು ಇಲ್ಲೇ ಒಂದು ವಿಜಯಪುರದಲ್ಲಿ ಮಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅಂತ ಅವರು ಕೂಡ ಒಂದು ಹೇಳಿದಾಗ ಒಂದು ಒಳ್ಳೆಯ ಒಂದು ಬೃಹತ್ ಪ್ರಮಾಣದಲ್ಲಿ ಮುಂದಿನ ದಿನಮಾನದಲ್ಲಿ ಮಾಡೋಣ ಅಂತ ಹೇಳ್ಕೊಂಡು ಈಗ ಈ ಉದ್ಯೋಗ ಮೇಳದಲ್ಲಿ ಏನು ಚಡ್ಚಣಲ್ಲಿ ನಮಗೆ ಈಗಾಗಲೇ ಸುಮಾರು 40 ಕಂಪನಿಗಳು ರಿಜಿಸ್ಟರ್ ಆಗಿದ್ದಾವೆ. ಕೆಲವೊಂದು ಕಂಪನಿಗಳು ಹುಬ್ಬಳ್ಳಿಯಿಂದ ಬಂದಿದ್ದಾರೆ, ಕೆಲವೊಂದು ಇಲ್ಲಿ ಬೆಂಗಳೂರಿಂದ ಬಂದಿದ್ದಾರೆ, ಕೆಲವರು ಗುಲ್ಬರ್ಗದಿಂದ ಇದ್ದಾರೆ, ಕೆಲವೊಬ್ರು ಇಲ್ಲೇ ಲೋಕಲ್ ಅವರು ಇದ್ದಾರೆ. 40 ಕಂಪನಿಗಳು ರಿಜಿಸ್ಟರ್ ಆಗಿದ್ದಾರೆ. ಆಮೇಲೆ ಅವ್ರು ಕೊಟ್ಟಿರೋ ಡೇಟಾ ಪ್ರಕಾರ SSLC ಹಿಡಿದು ಡಿಗ್ರಿವರೆಗೂ ಕೇಳಿದ್ದಾರೆ. ಕೆಲವೊಬ್ಬರು BE diploma ಅಂದಿದ್ದಾರೆ, ಕೆಲವೊಬ್ಬರು PUC ಅಂದಿದ್ದಾರೆ, ಕೆಲವೊಬ್ಬರು SSLC ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಬೇರೆ ಬೇರೆ ಏನು ಕೋರ್ಸನ್ನು ಮಾಡಿದವ್ರಿಗೆ ಎಲ್ಲರಿಗೂ ಅವರು ಇಲ್ಲಿ ಕೇಳಿದ್ದಾರೆ. ಹಾಗಾಗಿ ಅವರು ಕೆಲವೊಬ್ಬರು ಇದರಲ್ಲಿ ರೇಂಜ್ ಏನಂದರೆ ಯಾರು ಒಂದು 5,000, 4,000, 3,000 ಸಂಬಳ ಇಲ್ಲ, ಎಲ್ಲರೂ ಒಂದು ಮಿನಿಮಮ್ 10,000ರಿಂದ ಒಂದು 30,000, 40,000ವರೆಗೂ ಕೂಡ ಸಂಬಳ ಇದೆ. ಇದರಲ್ಲಿ ಸ್ಯಾಲ್ರಿ ಇರೋ ಒಂದು ನಮಗೆ 300 ಬೇಕು, 200 ಬೇಕು, 20 ಬೇಕು, 400 ಜನ ಬೇಕು ಅಂತ ನಾನೇನೋ ಕೌಂಟ್ ಮಾಡಿದಾಗ ಸುಮಾರು 3,000ಕ್ಕಿಂತ ಹೆಚ್ಚಿಗೆ ವೇಕೆನ್ಸಿಗಳು ತೋರಿಸ್ತಾ ಇದ್ದಾರೆ ಈಗ ಎಲ್ಲ ಕಂಪ್ನಿಗಳ ಅನ್ನು ನೋಡಿದರೆ. ಸೊ ಇದರಿಂದ ಏನು ಅನಿಸುತ್ತೆ ಅಂದರೆ, ಇದಕ್ಕೆ ಯಾವುದೇ ಒಂದು ಇದೇ ವಿದ್ಯಾರ್ಹತೆ ಅಂತ ಹೇಳಿ ಸೀಮಿತವಾಗದೆ SSLC ಹಿಡಿದು PUC ಹಿಡಿದು ಡಿಗ್ರಿವರೆಗೂ ಯಾರ್ಯಾರು ಇರ್ತಾರೆ ಎಲ್ಲರೂ ಕೂಡ ತಾವು ಅಲ್ಲಿ ಐದರ್ ಅವರು ನೇರವಾಗಿ ಇದರಲ್ಲಿ ನೋಂದಣಿ ಮಾಡ್ಕೊಂಡಿದ್ರೆ ಈ QR ಕೋಡಿಂದ ನೋಂದಣಿ ಮಾಡ್ಕೊಂಡಿರ್ತಾರೆ. ಈಗಾಗಲೇ 1,900 ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ನಾಳೆ ಕೂಡ ಓಪನ್ ಆಗಿ ಅಲ್ಲೇ 7ನೇ ತಾರೀಕಿಗೆ ತಾವೇ ಬಂದು ವಾಕಿಂಗ್ ಥರ ಅಲ್ಲಿ ಬಂದು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಳ್ಬೋದು. ಹೀಗಾಗಿ ಇದು ಒಂದು ನಮ್ಮ ಉದ್ಯೋಗದಾತರಿಗೂ ಮತ್ತು ಉದ್ಯೋಗ ಆಕಾಂಕ್ಷಿಗಳಿಗೂ ಒಂದೇ ಸೂರಿನಡಿಯಲ್ಲಿ ತಂದು ಅವರನ್ನೇ ಒಂದೇ ಯಾವ್ಯಾವ ವಲಯದಲ್ಲಿ ಯಾವ್ಯಾವ ಉದ್ಯೋಗಗಳು ಇದಾವಂತ ಒಂದು ಪರಿಚಯ ಮಾಡಿಸಿ ಅವರಿಗೆ ಒಂದು ಕಡೆ ತರುವ ಒಂದು ಪ್ರಯತ್ನ ನಾವು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಯವರು ಹಾಗೆ ನಮ್ಮ ಶಾಸಕರು ಕೂಡ ಬಹಳ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಅಧಿಕಾರಿಗಳು ಇದು ಈಗಾಗಲೇ ಮೊದಲು ಒಂದು ಸಲ ಕೂಡ ಈ ಬಿಡುಗಡೆ ಮಾಡಿದ್ದೀರಾ ನೀವು. ಅವರು ಮತ್ತು CEO ಮತ್ತು SP ಅವರು ಎಲ್ಲರೂ ಸೇರಿ ಇದನ್ನು ಏನು ನಮ್ಮ ಈ ಬ್ಯಾನರನ್ನು, ಇದು ಉದ್ಯೋಗ ಮೇಳದ ಇದನ್ನು ನಾವು ಈಗಾಗಲೇ ಒಂದು ಸಲ ಅವರು ರಿಲೀಸ್ ಮಾಡಿದ್ದಾರೆ. ಅದರಿಂದನೇ ಅನಿಸುತ್ತೆ ಸ್ವಲ್ಪ ಜನ ರಿಜಿಸ್ಟರ್ ತುಂಬ ಆಗಿದ್ದಾರೆ. ಇದಕ್ಕಾಗಿ ನಮ್ಮ ಜಿಲ್ಲಾಧಿ ಕೌಶಲ್ಯಾಧಿಕಾರಿ ಉಪ್ಪಾರ್ ಅವರು ಕೂಡ ಭಾಳ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಈ ಸಲ ಎಷ್ಟು ಜನ ಬರ್ತಾರೆ ಅದರ ಮೇಲೆ ನನಗೆ ಮುಂದಿನ ಉದ್ಯೋಗ ಮೇಳ ಮಾಡಲು ಒಂದು ಶಕ್ತಿ ಬಂದಂಗಾಗತ್ತೆ. ಯಾವ ಕಂಪ್ನಿಗಳು, ಯಾವ ವಿದ್ಯಾರ್ಥಿಗಳು ಬರ್ತಾರೆ ಅಂತ ನನಗೊಂದು ಸ್ಟ್ಯಾಟಿಸ್ಟಿಕ್ಸ್ ಸಿಕ್ಕಂಗೂ ಕೂಡ ಆಗುತ್ತೆ. ಹಾಗಾಗಿ ಇದೊಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೌಶಲ್ಯದ ಕುರಿತು ಇನ್ನೊಂದು ಸಲ ನಾನು ಬೃಹತ್ ಒಳ್ಳೆಯ ಅದರ ವಿವರವಾಗಿ ನಮ್ಮ ಇಲಾಖೆಯಲ್ಲಿ ಏನೇನು ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾನು ಇನ್ನೊಂದು ಸಲ ಒಂದು ಪ್ರೆಸ್ ಮೀಟ್ ಕೂಡ ಮಾಡ್ತೇನೆ. ಇನ್ನೊಂದು ಕೂಡ ತಮ್ಮ ಮೂಲಕ ಹೇಳಕ್ಕೆ ಬಯಸ್ತೇನೆ, ಈ ಉದ್ಯೋಗ ಮೇಳದಲ್ಲಿ ಇಲ್ದಿದ್ರು ನಮ್ಮ ಇಲಾಖೆಯಲ್ಲಿ ಭಾಳಷ್ಟು ಜನ ನಾವು ವಿದೇಶಕ್ಕೆ ಕೂಡ ಕಳಿಸ್ತಿರ್ತೀವಿ. ಅಂದರೆ ನಮ್ಮ ಹತ್ರ ಇನ್ನೊಂದು ಕರ್ನಾಟಕ ವೊಕೇಶ್ನಲ್ ಟ್ರೈನಿಂಗ್ ಅಂತ ಅಂತಾರಾಷ್ಟ್ರೀಯ ವಲಸೆ ಕೇಂದ್ರ ಅಂತ ಕೂಡ ಇದೆ. ಅಲ್ಲಿ ನಾವು ವಿದೇಶದಿಂದ ಯಾವುದ್ಯಾವುದು ಕಂಪನಿಗಳು ಬಂದು ಡಿಪ್ಲೊಮಾದವರಿಗೆ, ಆಮೇಲೆ ITIದವರಿಗೆ, ಡಿಗ್ರಿ ಹೋಲ್ಡರ್ಗೆ ಅವರಿಗೆ ರೆಕ್ರೂಟ್ಮೆಂಟ್ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಈ ಮೊನ್ನೆ ತಾನೇ ಹೋದು ಒಂದು 10 ದಿನ ಹಿಂದೆ RAK ceramics ಅಂತ ಹೇಳಿ ದುಬೈದವರು, UAE ಅವರು ಬಂದು ಸುಮಾರು 70ರಿಂದ ಹೆಚ್ಚು ಜನನ ಸ್ಕ್ರೀನಿಂಗ್ ಮಾಡಿ ಸೆಲೆಕ್ಷನ್ ಮಾಡಿಬಿಟ್ಟು ಹೋಗಿದ್ದಾರೆ. ಇದೇ ರೀತಿ ನಾವು ಲಾಸ್ಟ್ ಇಯರ್ ನಾವು ಮೋರ್ ದೆನ್ 100 ಯುವಕರಿಗೆ ಸ್ಲೋವಾಕಿಯಾ ಕಳಿಸಿದ್ವಿ, ಸ್ಟೆಲಂಟಿಸ್ ಕಂಪ್ನಿಗೆ ಅಸೆಂಬ್ಲಿ ಲೈನ್ ಆಪ್ರೇಟರ್ ಅಂತ ಹೇಳಿ. ಆಮೇಲೆ ನರ್ಸಸ್ ಕೂಡ ಭಾಳಷ್ಟು ಜನ ನರ್ಸಸ್ UAE ಅಲ್ಲಿ ನರ್ಸಸ್ ಅನ್ನು ಸುಮಾರು 13-14 ಜನ ಗಂಡು ಮಕ್ಕಳು ನರ್ಸಸ್ ಕೂಡ ಸೆಲೆಕ್ಟ್ ಆಗಿದ್ದಾರೆ ಬೇರೆ ಬೇರೆ ದೇಶದಲ್ಲಿ. ನಮಗೆ ಇದೇ ರೀತಿಯಾಗಿ ಭಾಳಷ್ಟು ವಿದೇಶಕ್ಕೆ ಕೂಡ ಅವಕಾಶ ಇರುತ್ತೆ. ಏನಂದರೆ ಮಕ್ಕಳಿಗೆ ಎಲ್ಲಿ ಅಪ್ರೋಚ್ ಮಾಡಬೇಕಂತ ಗೊತ್ತಿರಲ್ಲ, ಎಲ್ಲಿ ಹೋಗಿ ಅಪ್ರೋಚ್ ಮಾಡಬೇಕು, ಯಾವ ರೀತಿಯಾಗಿ ಎಲ್ಲಿ ಅವ್ರಿಗೆ ಯಾವ ರೀತಿಯಾಗಿ ಬರಬೇಕು, ಎಲ್ಲಿ ಕೇಳಿರ್ತಾರಂತ. ಹಾಗಾಗಿ ನಮ್ಮ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಒಂದು ಏನು ನಮ್ಮ ವೆಬ್ಸೈಟ್ ಇದೆ, ನಮ್ಮ ಸೋಷಿಯಲ್ ಮೀಡಿಯಾ ಇದೆ, ಅದರಲ್ಲಿ ನಾವು ಯಾವುದೇ ಒಂದು ಉದ್ಯೋಗ ಬೇಡಿಕೆ ಇದೆ ಅಂದರೆ ಅದರಲ್ಲಿ ನಾವು ಬಿಟ್ಟಿರ್ತೀವಿ. ಅಲ್ಲಿ ಕೂಡ ತಾವು ಅವರುಗಳು ಅಪ್ಲೈ ಮಾಡ್ಬೋದು. ಈ ಮುಂದಿನ ದಿನಮಾನದಲ್ಲಿ ಎಲ್ಲೇ ಏನೇ ಏನು ಉದ್ಯೋಗ ಅವಕಾಶ ಇದೆ ಅಂತ ಹೇಳಿದರೆ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮೇಲ್ ಕೂಡ ಇವರ ಒಂದು ಡಿಪಾರ್ಟ್ಮೆಂಟ್ ಮೂಲಕ ಮತ್ತು ನಮ್ಮ ಜಿಲ್ಲಾ ಕೌಶಲ್ಯ ಅಧಿಕಾರಿಗಳ ಮೂಲಕ ಎಲ್ಲ ಕಾಲೇಜ್ಗಳಲ್ಲೂ ಅದು ರೀಚ್ ಆಗಬೇಕು ಅಂತ ಹೇಳಿ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ಇನ್ನೂ ಏನಾದರೂ ಇದ್ದರೆ ನಾನು ಹೆಚ್ಚಿಗೆ ಕೆಲಸ ಮಾಡಲು ಒಂದು ಪ್ರಯತ್ನ ಮಾಡ್ತೇನೆ. ಈಗ ನಮ್ಮ ಜಿಲ್ಲಾಧಿಕಾರಿಗಳು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಇದು ಪ್ರೆಸ್ ಕಾನ್ಫರೆನ್ಸಲ್ಲಿ ಭಾಗವಹಿಸಿರುವ ಅಧಿಕಾರಿಗಳಿಗೆ, ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು. ನಮ್ಮ ವಿಜಯಪುರ ಜಿಲ್ಲೆ ನಿಮಗೆಲ್ಲ ಗೊತ್ತಿರುತ್ತದೆ, ಬೇಸಿಕಲಿ ಅಗ್ರಿಕಲ್ಚರ್ ಡಿಪೆಂಡೆಂಟ್ ಡಿಸ್ಟ್ರಿಕ್ಟ್ ಆಗಿರುತ್ತದೆ. ಇಲ್ಲಿ ಕಾರ್ಖಾನೆಗಳು ಈಗ ಬರಕ್ಕೆ ಶುರು ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಕಾಲೇಜುಗಳು, ITIಗಳೆಲ್ಲ ಇದೆ. ಅದರಿಂದ ಭಾಳ ಮಂದಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿ ವರ್ಷ ಹೊರಗಡೆ ಬರ್ತಾರೆ. ಸೊ ಅವರು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಸಿಗ್ತಾ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯವರೇ ಆದ ಕರ್ನಾಟಕ ಕೌಶಲಾಭಿವೃದ್ಧಿ ನಿಗಮದ ಅಧ್ಯಕ್ಷರು ಕಾಂತಾ ನಾಯ್ಕ್ ಮೇಡಮ್ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಒಂದು ಸಲಹೆ ಮೇರೆಗೆ ಮತ್ತು ಸಂಬಂಧಪಟ್ಟ ಇಲಾಖೆಯ ಸಚಿವರ ಒಂದು ಸಲಹೆ ಮೇರೆಗೆ ಮತ್ತು ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳ ಒಂದು ಕೋರಿಕೆ ಮೇರೆಗೆ ಈ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯಲ್ಲಿಯೇ ಗಡಿ ಪ್ರದೇಶದಲ್ಲಿ ಇರುವ ಚಡಚನ್ ನಗರದಲ್ಲಿ ಹಮ್ಮಿಕೊಳ್ಳುತ್ತಾ ಇದ್ದಾರೆ. ಇದು ಒಂದು ತುಂಬ ಮಹತ್ವವಾದ ವಿಚಾರ. ಯಾಕಂದರೆ ಇಷ್ಟು ದಿನ ನಮ್ಮ ಕೇಂದ್ರ ಆದರೆ ವಿಜಯಪುರ ನಗರದಲ್ಲಿ ಉದ್ಯೋಗ ಮೇಳಗಳು ಆಗ್ತಾಯಿತ್ತು. ಅದು ಕೂಡ ಸತತವಾಗಿ ಆಗ್ತಾ ಇರಲಿಲ್ಲ. ತುಂಬ ವರ್ಷ ಆಗಿದೆ ಈಗಾಗಲೇ ಉದ್ಯೋಗ ಮೇಳಗಳು ಆಗಿ. ಸೊ ರೂರಲ್ ಏರಿಯಾಗೂ ಹೋಗಬೇಕು, ಎಲ್ಲಿ ಈ ಒಂದು ಉದ್ಯೋಗ ತಗೊಳ್ಳುವವರು ಜಾಸ್ತಿ ಇದ್ದಾರೆ, ಉದ್ಯೋಗ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ, ಅವರ ಕಡೆ ಅವರ ಮನೆ ಬಾಗಿಲಿಗೆ ಹೋಗಬೇಕೆಂಬ ಒಂದು ಒಳ್ಳೆಯ ಒಂದು ವಿಚಾರವನ್ನು ಕೈಯಲ್ಲಿ ತಗೊಂಡು ಮಾನ್ಯ ಅಧ್ಯಕ್ಷರು ಈ ಒಂದು ಕಾರ್ಯಾಚರಣೆಯನ್ನು ಚಡಚನ್ ನಗರದಲ್ಲಿ ನಾಗ್ಟಾನ್ ಮತಕ್ಷೇತ್ರದ ಶಾಸಕರಾದ ಶ್ರೀ ವಿಠಲ್ ಕಟಕಧೋಂಡ್ ಅವರ ಒಂದು ಸಹಯೋಗದೊಂದಿಗೆ ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳೊಂದಿಗೆ ಸೇರಿ ಇದನ್ನು ಮಾಡ್ತಾ ಇದ್ದಾರೆ. ಇದನ್ನು ಸದುಪಯೋಗ ಮಾಡಿಕೊಳ್ಳಬೇಕೆಂದು ಈ ಒಂದು ಜಿಲ್ಲೆಯ ಎಲ್ಲ ಗ್ರ್ಯಾಜುಯೇಟ್ಸ್, ಪೋಸ್ಟ್ ಗ್ರ್ಯಾಜುಯೇಟ್ಸ್ಗೆ ನಾನು ಕೇಳಿಕೊಳ್ಳುತ್ತೀನಿ. ಈವನ್ ITI ಮುಗಿಸೋರು ಕೂಡ ಡಿಮ್ಯಾಂಡ್ ಇದೆ. ಯಾಕಂದರೆ ಈಗಾಗಲೇ 40 ಕಂಪನಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಇನ್ನೂ ಕೂಡ ಕೆಲವೊಂದು ಕಂಪನಿಗಳು ಬರುವ ಸಾಧ್ಯತೆ ಇದೆ. ಅದೇ ರೀತಿ 2000 ಗ್ರ್ಯಾಜುಯೇಟ್, ಪೋಸ್ಟ್ ಗ್ರ್ಯಾಜುಯೇಟ್ಗಳು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಇನ್ನೂ ಕೂಡ 1,000 ಮಂದಿ ರಿಜಿಸ್ಟರ್ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಇದನ್ನು ನೋಡಿ ಈಗಾಗಲೇ ಮೇಡಮ್ ಅವರು ಹೇಳಿದಾಗ ಈ ಒಂದು ಉದ್ಯೋಗ ಮೇಳ ಚಡಚಣಲ್ಲಿ ಮಾಡುವಾಗ ನಮಗೆ ಗೊತ್ತಾಗುತ್ತೆ, ಒಂದು ಕಡೆ ಈ ಲೈಕ್ ಎಂಪ್ಲಾಯ್ಮೆಂಟ್ ಕೇಳುವವ್ರಿಗೆ ಯಾವ ರೀತಿ ಇಂಟ್ರೆಸ್ಟ್ ಇದೆ, ಯಾವ್ಯಾವ ಕಂಪನಿಗೆ ಹೋಗುವ ಆಸಕ್ತಿ ಇದೆ ಅಂತ ಹೇಳಿ. ಅದೇ ರೀತಿ ಇನ್ನೊಂದು ಕಡೆ ಡಿಮ್ಯಾಂಡ್ ಹೇಗಿರುತ್ತದೆ, ಇಂಡಸ್ಟ್ರಿ ಡಿಮ್ಯಾಂಡ್ ಯಾವ ಯಾವ ಕೋರ್ಸ್ಗಿರ್ತದೆ, ಯಾವ ಯಾವ ರೀತಿ ಸಾಫ್ಟ್ ಸ್ಕಿಲ್ ಇರುವವರಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಕ್ಕೆ ನಮಗೆ ಈ ಒಂದು ಉದ್ಯೋಗ ಮೇಳ ಒಂದು ಅವಕಾಶ ಕಲ್ಪಿಸಿಕೊಡುತ್ತದೆ. ಸೊ ಮುಂದಿನ ದಿನಗಳಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳವನ್ನು ನಾವು ಜಿಲ್ಲೆಯ ಕೇಂದ್ರ ಸ್ಥಾನವಾಗಿರುವ ವಿಜಯಪುರ ನಗರದಲ್ಲಿ ನಾವು ಹಮ್ಮಿಕೊಳ್ತೀವಿ. ಈಗಾಗಲೇ ಅದಕ್ಕೆ ನಾವು ಎಲ್ಲ ಸಾಕ್ಷ್ಯಗಳನ್ನು ಕೂಡ ಮಾಡಿದ್ದೀವಿ. ಜಿಲ್ಲೆಯ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಕೂಡ ಭಾಳಷ್ಟು ಕಾಳಜಿ ವಹಿಸಿದ್ದಾರೆ. ಸೊ ಆದ್ದರಿಂದ ಈ ಒಂದು ಉದ್ಯೋಗ ಮೇಳ ಏನು ಚಡಚಣದಲ್ಲಿ ನಡೆಯಲಿದೆ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಒಂದು ಕಾರ್ಯಾಚರಣೆಯನ್ನು ಸದುಪಯೋಗ ಮಾಡಿಕೊಳ್ಳಬೇಕು ನಾನು ಕೋರಿಕೊಳ್ಳುತ್ತೀನಿ. ಅದೇ ರೀತಿ ಇದನ್ನು ಆಯೋಜಿಸಿರುವ ನಮ್ಮ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಕಾಂತನಾಯ್ಕ ಮೇಡಮ್ ಅವರಿಗೆ ನಾನು ವಿಶೇಷವಾದ ಒಂದು ಧನ್ಯವಾದಗಳನ್ನು ಕೂಡ ನಾನು ಹೇಳಿಕೊಳ್ಳುತ್ತೇನೆ.
ಇಲ್ಲಿ
LIC.
ಇಲ್ಲೇನು Chaitanya India Credit Private Limited ಬೆಂಗಳೂರಿಂದ ಬಂದಿದೆ. ಹುಬ್ಬಳ್ಳಿಯಿಂದ RNS truck ಅಂತ ಇದೆ, ಅವರು ಬಂದಿದ್ದಾರೆ. ಇನ್ನೊಂದು ನವಭಾರತ್ ಫರ್ಟಿಲೈಸರ್ ಹುಬ್ಬಳ್ಳಿಯಿಂದ ಬಂದಿದ್ದಾರೆ. ಆಮೇಲೆ ನಾರಾಯಣ್ ಕೇರ್ಸ್ ಅಂತ ಹೇಳಿ ಇಲ್ಲಿ ವಿಜಯಪುರದವರಿದ್ದಾರೆ. ಆಮೇಲೆ ಬೆಂಗಳೂರಿಂದ ಲಯಮ್ ಗ್ರೂಪ್ಸ್ ಸೋರ್ಸಿಂಗ್ ಪಾರ್ಟ್ನರ್ ಅಂತ ಅವ್ರು ಬಂದಿದ್ದಾರೆ. ಆಮೇಲೆ ಸನ್ ಬ್ರೈಟ್ ಅಂತ ಹೇಳಿ ಬೆಂಗಳೂರಿಂದ ಅವರು ಬಂದಿದ್ದಾರೆ, ಪವರ್ ಸೊಲ್ಯೂಷನ್ ಅಂತ. ಕೆಲವೊಬ್ಬರು ಬರೀ ಡಿಪ್ಲೊಮಾ ಮತ್ತು ಇಂಜಿನಿಯರ್ಸ್ ಬೇಕು ಅಂತ ಹೇಳಿ ಕೆಲವೊಬ್ಬರು ಒಂದೆರಡು ಕಂಪ್ನಿಗಳು ಬಂದಿದ್ದಾವೆ. ಇದು ಯಾವುದಂದ್ರೆ ವೈಟ್ ಬೋರ್ಡ್ ಟೆಕ್ನಾಲಜಿ, ಇವ್ರಿಗೆ ಡಿಪ್ಲೊಮಾ ಮತ್ತು ಇಂಜಿನಿಯರ್ಸ್ ಬೇಕು, ಸೊ ಅವರು ಕೂಡ ಬಂದಿದ್ದಾರೆ. ಆಮೇಲೆ ಇಲ್ಲಿ ಇದು ಸನ್ ಗ್ರೋ ಗ್ರೀನ್ ಸೋಲಾರ್ ಅಂತ ಹೇಳಿ ಇವರು ಕೂಡ ಬೆಂಗಳೂರಿಂದ ಇವರಿದ್ದಾರೆ. ಇದು ಅಲ್ಲದೆ ಎಷ್ಟೊಂದು ಕಂಪ್ನಿಗಳಿದ್ದಾವೆ, ನಾನು ಹೇಳೋದು ಮರ್ತ್ಬಿಟ್ಟೆ. ಇಲ್ಲ, ಈ ಜಿಲ್ಲೆಯವರು, ಇದು ಜಿಲ್ಲೆಯವರು ಎಲ್ಲರೂ ಭಾಗವಹಿಸ್ಬೋದು. ಅದಕ್ಕೆ ಇದು ಜಿಲ್ಲಾಡಳಿತ ಮತ್ತು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಅಂದರೆ ಎಲ್ಲರೂ ಬರ್ಬೋದು, ಯಾರ್ಯಾರಿಗೆ ಬೇಕಾಗುತ್ತೆ ಎಲ್ಲರೂ ಬರ್ಬೋದು. ಯಾವುದೇ ಉದ್ಯೋಗ ಮೇಳದಲ್ಲಿ ಸೀಮಿತ ಇಲ್ಲ. ಈವನ್ ಗುಲ್ಬರ್ಗದಲ್ಲೂ ಕೂಡ, ಕಲಬುರಗಿಯಲ್ಲೂ ಕೂಡ ಅಲ್ಲೇ ವಿಭಾಗೀಯ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಆದರೆ ಅವರು ನೀವು ಬೆಳಗಾಂದಿಂದ ಬಂದಿದ್ದೀವಿ, ಬಿಜಾಪುರದಿಂದ ಬಂದಿದ್ದೀವಿ ಅಂದರೆ ಇಲ್ಲ ಅಂತ ಹೇಳಲ್ಲ, ನಾವು ಎಲ್ಲರಿಗೂ ಅವರು ಮಾಡ್ತಾರೆ, ಭಾಗವಹಿಸ್ತಾರೆ, ಅಲ್ಲೂ ಕೂಡ ಭಾಗವಹಿಸ್ತಾರೆ.
ಇಲ್ಲೂ ಬೇರೆ ಜಿಲ್ಲೆಯವ್ರು ಭಾಗವಹಿಸ್ಬೋದಾ? ಅಲ್ಲ, ಇಲ್ಲಿ ಚಡಚಣ.
ಇಲ್ಲಿ ಯಾರು ಭಾಗವಹಿಸ್ಬೋದು, ಆದರೆ ಜಾಸ್ತಿ ದೂರ ಇರೋದ್ರಿಂದ ಯಾರೂ ಬರಲ್ಲ ಇಲ್ಲಿ. ಯೂಶಲಿ ಎಲ್ಲ ನಮ್ಮ ಸ್ಥಳೀಯ ಮಕ್ಕಳೇ ಬರೋದು ಜಾಸ್ತಿ ಬೇರೆ ಕಡೆಯಿಂದ. ನಮ್ಮ ಕಾರ್ಯಕ್ರಮ ಕಲಿಕೆ ಜೊತೆ ಕೌಶಲ್ಯ ಕಾರ್ಯಕ್ರಮ ಆಯಿತು. ಅದು ನಿಮಗೆ ಅವೇರ್ನೆಸ್ ಅದು ಒಂದು ಕಮ್ಮಿ ಆಗಿದೆ ನಮ್ಮ ಹತ್ರ. ಅವೇರ್ನೆಸ್ ನಾವು ಕಡಿಮೆ ಮಾಡಿದ್ದೇವೆ. ಆಮೇಲೆ ಗ್ರಾಮೀಣ ಮಟ್ಟದಲ್ಲಿ ಹೆಣ್ಮಕ್ಳಿಗೆ plumbing, electrical work, machine work ಕಲಿಸೋ ಕೂಡ ನಾವು ಮತ್ತು CEO ಕೂಡ ಅದನ್ನು ನಾವು ಉದ್ಘಾಟನೆ ಮಾಡಿ ಹೆಣ್ಮಕ್ಳಿಗೆ ತರಬೇತಿ ಕೊಟ್ಟು ಚಿಕ್ಕ ಪುಟ್ಟ ಎಲೆಕ್ಟ್ರಿಕಲ್ ವರ್ಕ್ ಆದರೆ ಕಾರ್ಯಕ್ರಮ ನಡೀತಾ ಇದ್ದಾವೆ. ಆದರೆ ಇದು ಸ್ವಲ್ಪ ಅವೇರ್ನೆಸ್ ಕಡಿಮೆ.